ನೀವೇನಾದರೂ ಚಾಮರಾಜನಗರದಿಂದ ಮೈಸೂರು ಮತ್ತೆ ಬೆಂಗಳೂರಿಗೆ ಪ್ರಯಾಣ ಮಾಡ್ತಾ ಇದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಚಾಮರಾಜನಗರದಿಂದ ಮೈಸೂರು ಮತ್ತೆ ಬೆಂಗಳೂರಿಗೆ ಪ್ರಯಾಣ ಮಾಡುವಂತಹ ಪ್ರತಿಯೊಬ್ಬ ಪ್ರಯಾಣಿಕರಿಗೂ ಈ ವಿಡಿಯೋನ ಶೇರ್ ಮಾಡಿ. ಚಾಮರಾಜನಗರದಿಂದ ಬೆಳಗ್ಗೆ ನಾಲ್ಕು ನಲವತ್ತಕ್ಕೆ ಮೊದಲ ಟ್ರೈನು ಪ್ರಾರಂಭ ಆಗುತ್ತೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅರುಣ್ ಚಿಟ್ಟು. ಈ ರೈಲು ಮೈಸೂರು ಮಾರ್ಗವಾಗಿ ಹಾಸನ ತಲುಪುತ್ತೆ. ಈ ರೈಲು ಬಿಟ್ಟಿರುವಂತಹ ಉದ್ದೇಶ ಮೈ- ಚಾಮರಾಜನಗರದಿಂದ ಬೆಂಗಳೂರು ಮೈಸೂರು ಮತ್ತೆ ಬೆಂಗಳೂರಿಗೆ ಪ್ರಯಾಣಿಸುವಂತಹ ಪ್ರಯಾಣಿಕರಿಗೆ ಬೆಳಗ್ಗೆ ಏಳು ಹದಿನೈದಕ್ಕೆ ಮೈಸೂರಿನಿಂದ ಚಾಮುಂಡಿ ಎಕ್ಸ್ಪ್ರೆಸ್ ಸಂಪರ್ಕ ಸಿಗಲಿ ಅನ್ನೋ ಒಂದು ಉದ್ದೇಶನ ಇಟ್ಟುಕೊಂಡು ಬೆಳಗ್ಗೆ ನಾಲ್ಕು ನಲವತ್ತಕ್ಕೆ ಚಾಮರಾಜನಗರದಿಂದ ಈ ರೈಲನ್ನ ಪ್ರಾರಂಭ ಮಾಡಿದ್ದಾರೆ. ಚಾಮರಾಜನಗರದ ರೈಲ್ವೆ ಸ್ಟೇಷನ್ ಇಂದ ಹೊರಡುವಂತಹ ರೈಲುಗಳ ಸಮಯ ಇದೆ. ಬೆಳಗ್ಗೆ ನಾಲ್ಕು ನಲವತ್ತು ಮತ್ತೆ ಬೆಳಗ್ಗೆ ಏಳು ಹದಿನೈದು, ಬೆಳಗ್ಗೆ ಹತ್ತು ನಲವತ್ತು, ಮಧ್ಯಾಹ್ನ ಮೂರು ಮೂವತ್ತು, ಹಾಗೆ ಸಂಜೆ ಐದು ಮೂವತ್ತು ಮತ್ತೆ ರಾತ್ರಿ ಒಂಬತ್ತು ನಲವತ್ತೈದಕ್ಕೆ ಕೊನೆ ಟ್ರೈನ್ ಇದೆ. ಈ ಮಧ್ಯ ನಗರದಿಂದ ಸಂಜೆ ಐದು ಮೂವತ್ತು ರೈಲ್ ಬಿಟ್ರೆ ಸಂಜೆ ಒಂಬತ್ತು ನಲವತ್ತೈದಕ್ಕೆ ಕೊನೆ ಟ್ರೈನ್ ಇರುತ್ತೆ. ಮಧ್ಯೆ ಯಾವುದೇ ಟ್ರೈನು ಇರೋದಿಲ್ಲ. ಹಾಗೆ ಇದಕ್ಕಿಂತ ಮೊದಲು ಓಡಾಡ್ತಿದ್ದಂತ ಎಂಟು ಐವತ್ತರ ರೈಲನ್ನ ಪುನರಾರಂಭ ಪುನರಾರಂಭ ಮಾಡಲಿ ಅಂತ ನಗರದ ಜನತೆ ಒತ್ತಾಯ ಮಾಡಿದ್ದಾರೆ.